ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲ ಸ್ವಾಮಿಗಳಿಗೂ ನಮಸ್ಕಾರ. ಎಲ್ಲ ಶಬರಿಮಲೆ ಭಕ್ತಾದಿಗಳಿಗೂ ಒಂದು ಶಬರಿಮಲೆಗೆ ಹೋಗುವ ಮುಂಚೆ virtual queue mandatory ಆಗಿದೆ ಇವಾಗ. ಅದಕ್ಕೆ ಎಲ್ಲರಿಗೂ ಸ್ವಲ್ಪ ತೋರಿಸ್ಕೊಡೋಣ ಅಂತ. ಫಸ್ಟ್ ಏನು ಮಾಡ್ತಿದ್ರು, ಇಲ್ಲಿಂದ ಮಾಲೆ ಹಾಕೊಂಡು ಹೋಗಿ ಅಲ್ಲೇ ಜನರಲ್ ಕ್ಯೂ ಅಲ್ಲಿ ಅಲ್ಲೇ ಆಫ್ ಲೈನಲ್ಲಿ ಬುಕ್ ಮಾಡ್ಕೊಂಡು ಹೋಗೋರು. ಬಟ್ ಇವಾಗ ದೇವಸ್ವಂ ಬೋರ್ಡ್ ಅವರು ರೂಲ್ಸ್ ಮಾಡಿದ್ದಾರೆ, ದಿನ ದಿನಕ್ಕೆ ಎಪ್ಪತ್ತು ಎಪ್ಪತ್ತು ಸಾವಿರ ಜನ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೋತಾರೆ ವಿರ್ಚುವಲ್ ಕ್ಯೂನ, ಹತ್ತು ಸಾವಿರ ಜನನ ಆಫ್ಲೈನಲ್ಲಿ ಬುಕ್ ಮಾಡ್ಕೋತಾರೆ. ಆನ್ಲೈನ್ ಬುಕ್ ಮಾಡ್ಕೊಂಡು ಹೋಗೋದು ಸೂಕ್ತ ಅಂತ ನನ್ನ ಭಾವನೆ. ಅದು ನಾವು ಆಲ್ಮೋಸ್ಟ್ ಒಂದು ಏಳೆಂಟು ವರ್ಷದಿಂದ ಆನ್ಲೈನಲ್ಲೇ, ಅಂದರೆ ಯಾವಾಗ ಕರೋನಾ ಆದಮೇಲೆ ಆನ್ಲೈನ್ ಬಂತೋ ಆವಾಗಿಂದನೂ ಒಂಥರ ಆನ್ಲೈನ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದು ಸ್ವಲ್ಪ ಬೇಗ ಆಗುತ್ತೆ ನಮಗೆ. ಅದಕ್ಕೆ ಏನು ಮಾಡಬೇಕು ಅಂದರೆ Sabarimala online dot O R G ಅಂತ ಟೈಪ್ ಮಾಡಿ ನಿಮ್ಮ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ, ಮೊಬೈಲ್ ನಂಬರ್ ಇಲ್ಲ ಇಲ್ಲ ಇಮೇಲ್ I ಡಿಯಿಂದ. ಅದಾದಮೇಲೆ ಈ ಥರ ಕಾಣುತ್ತೆ. ಇಲ್ಲಿ ವಿರ್ಚುವಲ್ ಕ್ಯೂಗೆ ಹೋಗಿ, ವಿರ್ಚುವಲ್ ಕ್ಯೂಗೆ ಹೋದ್ಮೇಲೆ ನಿಮ್ಗೆ ಇಲ್ಲೊಂದು ಸೆಲೆಕ್ಟ್ ಡೇಟ್ ಅಂತ ಬರುತ್ತೆ. ನಿಮ್ಗೆ ಯಾವ ಡೇಟ್ಗೆ ಹೋಗ್ತೀರ ಅಂದರೆ ಯಾವ ದಿನ ನೀವು ದರ್ಶನ ಮಾಡ್ತೀರಲ್ಲ ಆ ಡೇಟು ನಿಮಗೆ ಬೇಕಾಗುತ್ತೆ. ನೋಡಿ, ಇಲ್ಲಿ ರೆಡ್ಡಲ್ಲಿರೋದೆಲ್ಲ ಆಲ್ರೆಡಿ ಬುಕ್ ಆಗೋಗಿದೆ, ಸ್ಲಾಟ್ಸ್ ಇಲ್ಲ ಅಂತ. ಇಲ್ಲಿ ಅಂತಂದರೆ ಗ್ರೀನಲ್ಲಿರೋದು ಅವೈಲೇಬಲ್ ಇದೆ ಅಂತ. ಇಲ್ಲಿ ಅವಾಗ ಕ್ಲಿಕ್ ಮಾಡ್ತೀನಿ, ಓಕೆನಾ. ಅದಾದಮೇಲೆ ರೂಟ್ ಸೆಲೆಕ್ಟ್ ಮಾಡ್ಕೋಬೇಕು. ಇದು ಪಂಪಾಯಿಂದ ಹೋಗೋದು, ಇದು ಪುಳಿಮೇಡುವಿಂದ ಹೋಗೋದು, ಇದು ದೊಡ್ಡ ಪಾದ ಎರಿಮೆಳೆ ಇಂದ ಹೋಗೋವಂಥದ್ದು. ಇವಾಗ ನಾನು ಪಂಪಾಯಿಂದ ಹೋಗ್ತಿದ್ದೀನಿ ಅಂತ ಇಟ್ಕೊಳ್ಳಿ, ಓಕೆನಾ. ನನಗಿಲ್ಲಿ ಅವೈಲೇಬಲ್ ಸ್ಲಾಟ್ಸ್ ಕಾಣ್ತಿಲ್ಲ, ಸೊ ಡೇಟ್ಸು ಅವತ್ತಿಂಗ್ ಇಲ್ಲ. ಓಕೆ, ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊತೀನಿ. ನೋಡಿ, ಇವಾಗ ನೈನ್ತ್ ಸೆಲೆಕ್ಟ್ ಮಾಡ್ಕೊತೀನಿ. ರೂಟು ತಿರ್ಗಾ ಪಂಪ ತಗೋತೀನಿ. ನೋಡಿ, ನನಗೆ ಸ್ಲಾಟ್ಸ್ ಬಂತು. ಇವಾಗ ನಾನು ಸಂಜೆ ನಾನು ಒಂಥರ ಒಂದು ಆರಿಂದ ಏಳು ಗಂಟೆಗೆ ಪಂಪ ರೀಚ್ ಆಗಿ ಅಲ್ಲಿಂದ ನಾನು ಹೋಗ್ತೀನಿ, ಬೆಟ್ಟ ಹತ್ತೀನಿ ಅಂತಂದರೆ ಆ ಸ್ಲಾಟ್ನ ಸೆಲೆಕ್ಟ್ ಮಾಡ್ಕೋತೀನಿ. ಅದಾದಮೇಲೆ ಆ್ಯಡ್ ಪಿಲಿಗ್ರಿಮ್ ಅಂತ ಒಂದು ಆಪ್ಷನ್ ಇದೆ. ಅಂದರೆ ನಿಮ್ಮ ಜೊತೆ ಬರುವಂಥ ಭಕ್ತಾದಿಗಳನ್ನು ಇಲ್ಲಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. Name, first name, last name, mobile number, details, Aadhaar card number ಎಲ್ಲ ಅಡ್ರೆಸ್ ಎಲ್ಲ ಹಾಕಿ ಫೋಟೋ ಎಲ್ಲ ಹಾಕಿದ್ಮೇಲೆ ಇಲ್ಲಿ ರೈಟ್ ಸೈಡಲ್ಲಿ ಆ್ಯಡ್ ಅಂತ ಒಂದು ಆಪ್ಷನ್ ಇದೆ, ಆ್ಯಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ, ಅದಕ್ಕೆ ನಾನು ಏನೂ ಆ್ಯಡ್ ಮಾಡ್ತಾಯಿಲ್ಲ ಈಗ. ಇದನ್ನು ಕ್ಲಿಕ್ ಮಾಡಾದಮೇಲೆ ಇಲ್ಲಿ ನಮಗೊಂದು ಆಪ್ಷನ್ ಇದೆ, ಸೆಲ್ಫ್ ಮತ್ತು ಅಪ್ ಟು ಫೈವ್ ಪಿಲಿಗ್ರಿಮ್ಸ್ ಅಂತ. ಸೆಲ್ಫ್ ಅಂದರೆ ಒಬ್ಬರಿಗೆ ಮಾತ್ರ ಬುಕ್ ಮಾಡ್ಕೋಬೋದು, ಇಲ್ಲ ಗ್ರೂಪ್ ಅಂತಂದರೆ ಮ್ಯಾಕ್ಸಿಮಮ್ ಐದು ಜನಕ್ಕೆ ಮಾತ್ರ ಬುಕ್ ಮಾಡ್ಕೋಬೋದು. ಇವಾಗ ನಾನು ಸೆಲೆಕ್ಟ್ ಪಿಲಿಗ್ರಿಮ್ ಅಂತ ಕೊಡ್ತೀನಿ, because already ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನನ್ನ ತಂದೆ, ನನ್ನ ಬಾಮೈದ, ಚಿಕ್ಕಪ್ಪ, ನಾನು, ಅದಾದಮೇಲೆ ನಮ್ಮಣ್ಣ, ಇಷ್ಟು ಜನದ್ದು ಹಾಕ್ಕೊಂಡು ಕೆಳಗಡೆ ಸಬ್ಮಿಟ್ ಅಂತ ಕೊಡ್ತೀನಿ. ಸೊ ಇವಾಗ ನೋಡಿ ಆ್ಯಡ್ ಆಯಿತು. ಆ್ಯಡ್ ಆದಮೇಲೆ ಕೆಳಗಡೆ ನಿಮಗೆ ತೋರಿಸುತ್ತೆ ಪ್ರಸಾದಂ ಡೀಟೇಲ್ಸ್ ಅಂತ. ನಿಮಗೆ ಬೇಕಾದರೆ ಹಾಕೋಬೋದು, ಇಲ್ಲ ಅಂತಂದರೆ ಅಲ್ಲೇ ಸಿಗುತ್ತೆ, ಅಲ್ಲೇ ತೊಗೋಬೋದು. ಇದು ಇದು ಇದಕ್ಕೆಲ್ಲ ಏನು ಅಷ್ಟೊಂದು ಕ್ಯೂ ಅಲ್ಲ, ಇಲ್ಲೇ ಇಲ್ಲೇ ಮಾಡಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ಅದಾದಮೇಲೆ add to wish wish list ಅಂತ ಹಾಕೊಳ್ಳಿ ಸ್ವಾಮಿ. ಅದಾದಮೇಲೆ six active for your account. Okay, ಹಂಗಂದರೆ ಸ್ವಲ್ಪ ಜನ ಡಿಲೀಟ್ ಮಾಡಿಬಿಡ್ತೀನಿ. ಸೊ ಓಹೋ ಹೋ ಹೋ ಓಕೆ ಸ್ವಾಮಿ, ನಾನು ಆಲ್ರೆಡಿ ಟಿಕೆಟ್ನ ಬುಕ್ ಮಾಡಿರೋದ್ರಿಂದ ನನಗೆ ಬಿಡ್ತಾ ಇಲ್ಲ. ಒಂದು ನಿಮಿಷ ಇರಿ, ನಾನು ಬೇರೆ ಇನ್ನೊಬ್ಬರದ್ದು ಯಾರೇ ಅವ್ರದ್ದು ಸೆಲೆಕ್ಟ್ ಮಾಡ್ಕೋತೀನಿ. ಇವ್ರದ್ದು ತೊಗೋತೀನಿ. ಬುಕ್ ಆಯಿತು, ಇವ್ರದ್ದು ಒಬ್ಬರದ್ದು ತೊಗೊಂಡಿದ್ದೀನಿ, ಯಾಕಂದರೆ ಅವ್ರದ್ದು ನಾನು ಬುಕ್ ಮಾಡಿಲ್ಲ, ಅವ್ರು ಬರ್ತಾ ಇಲ್ಲ ಈ ಟೈಮು. ಇವಾಗ ಆ್ಯಡ್ ಟು ವಿಶ್ ಲಿಸ್ಟ್ ಅಂತ ಕೊಡ್ತೀನಿ. ನೋಡಿ ರೈಟ್ ಸೈಡಲ್ಲಿ ಬಂತಾ ಡೇಟು, ಟಿಕೆಟು ಎಲ್ಲನೂ. ಅದಾದಮೇಲೆ ಇಲ್ಲಿ ಪ್ರೊಸೀಡ್ ಅಂತ ಒಂದು ಆಪ್ಷನ್ ಇದೆ. ಈ ಪ್ರೊಸೀಡ್ ಅಂತ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಇವಾಗ ಪ್ರೊಸೀಡ್ ನೋಡಿ ಕನ್ಫರ್ಮ್ ಆಗೋಯ್ತು. ಇದ್ರ ಮೇಲೆ ನೀವು ಅಂತಂದರೆ ಇವಾಗ ಎಲ್ಲ ಡೇಟಾ ಬಂದಿದೆ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ್ರೆ ನೋಡಿ ಬಂತು, ಬಿಲ್ಲಿಂಗ್ ಬಂತು. ಇವಾಗ ನೀವು ನೋಡಿದ್ರೆ ಇಲ್ಲಿ ನಮ್ಮ ಆಪ್ಷನ್ ಇರುತ್ತೆ ಡೌನ್ಲೋಡ್ ಅಂತ. ಅಂದರೆ ಇವತ್ತು ಮೂವತ್ತನೇ ತಾರೀಕು ಇವತ್ತು ನಾನು ಬುಕ್ ಮಾಡ್ತಾ ಇರೋದು. ನೋಡಿ ಡೌನ್ಲೋಡ್ ಮಾಡಿದಾಗ ನನಗೆ ಇಲ್ಲಿ ವಿರ್ಚುವಲ್ ಕ್ಯೂ ಬಂತು, ಅದು ರೆಸಿಪ್ಟು. ಇದನ್ನು ನಾನು ಡೌನ್ಲೋಡ್ ಮಾಡಿಕೊಂಡು ಆಧಾರ್ ಕಾರ್ಡ್ ಜೊತೆ ನಾವು ಪಂಪದಲ್ಲಿ ತೋರಿಸ್ಬಿಟ್ಟು ದರ್ಶನ ಮಾಡೋಕ್ಕೆ ಹೋಗ್ಬೋದು ಬೆಟ್ಟ ಹತ್ತಕ್ಕೆ. ನೋಡಿ ಇವಾಗ ನಾನು ಇದನ್ನು ಕ್ಯಾನ್ಸಲ್ ಮಾಡ್ತೀನಿ, ಯಾಕಂದ್ರೆ ಅದು ಬರ್ತಾ ಇಲ್ಲ. ಯಾಕಂತಂದರೆ ನಾವು ಇಲ್ಲಿ ಒಬ್ಬ ನಾವು ಸುಮ್ಮನೆ ಅಂತ ಬುಕ್ ಮಾಡಿಕೊಂಡ್ರೆ ಈ ಒಂದು ಸ್ಲಾಟು ಬೇರೆಯವ್ರಿಗೆ ಸಿಗಲ್ಲ. ಅದಕ್ಕೋಸ್ಕರ ಯಾರು ಹೋಗ್ತಾ ಇಲ್ವೋ ಅಥವಾ ಯಾವ್ದಾರ ಒಂದು ಒಂಥರ ಇರುತ್ತೆ, ಸ್ವಾಮಿಗಳೇ ನೀವು ನಿಮ್ಮ ಇದರಲ್ಲೆಲ್ಲ ಬುಕ್ ಮಾಡ್ಕೊಳ್ಳಿ, ನಮ್ಮದೆಲ್ಲ ಬುಕ್ ಮಾಡ್ಕೊಳ್ಳೋಣ ಅಂತೆಲ್ಲ ಮಾಡ್ತೀರಲ್ಲ, ಆ ಥರ ಡೂಪ್ಲಿಕೇಟ್ ಬುಕ್ಕಿಂಗ್ ಮಾಡೋಕೆ ಹೋಗ್ಬಿಡಿ ಸ್ವಾಮಿಗಳೇ. ಇಲ್ಲ ಅಂತಂದರೆ ಅದು ಹೊಟ್ಟೋಗುತ್ತೆ. ಯಾಕೆ ಅಂತಂದರೆ ನೀವು ಎರಡೆರಡು ಸತಿ ಸ್ಲಾಟ್ ಬುಕ್ ಮಾಡ್ಕೊಂಡಿರ್ತೀರ, ಅಂದರೆ ನೀವು ಹೋಗೋದು ಒಬ್ಬರೇ ಅಂತಂದಾಗ ಇನ್ನೊಂದು ಸ್ಲಾಟು ಯಾರಿಗೂ ಇಲ್ದಂಗೆ ಆಗ್ಬಿಡುತ್ತೆ. ಅಯ್ಯಪ್ಪನ ದರ್ಶನ ಅವ್ರಿಗೆ ಆ ಪರ್ಟಿಕ್ಯುಲರ್ ಮೊಮೆಂಟಲ್ಲಿ ಸಿಗದೇ ಇದಂಗೆ ಆಗುತ್ತೆ. ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಕ್ಯಾನ್ಸಲ್ ಮಾಡ್ಕೊಂಡಾಗ ಏನಾಗುತ್ತೆ, ಆ ಸ್ಲಾಟ್ ಇನ್ನೊಬ್ರಿಗೆ ಹೋಗುತ್ತೆ. ಸೊ ಕ್ಯಾನ್ಸಲ್ ಕೊಡಿ. ಸೊ ಕ್ಯಾನ್ಸಲ್ ಆಯಿತು. ಓಕೆ ಸ್ವಾಮಿ, ಇವಾಗ ಇದೆರಡು ಕ್ಯಾನ್ಸಲ್ ಆಗಿರೋ ಕಾರಣ ಸೊ ಇದೊಂದು ಕ್ಯಾನ್ಸಲ್ ಆಯಿತು. ನಾನು ವಾಪಸ್ ವಿರ್ಚುವಲ್ ಕ್ಯೂಗೆ ಹೋಗ್ತೀನಿ. ಅದಾದಮೇಲೆ ಯಾವ ಡೇಟ್ಸ್ ಬೇಕೋ ಆ ಡೇಟ್ಸ್ ತಗೋತೀವಿ, ಬುಕ್ ಮಾಡ್ಕೋತೀವಿ. ಇದು ಮ್ಯಾಂಡೇಟರಿ ಸ್ವಾಮಿ.
ಓಕೆನಾ? ಏನು ಅಂತಂದರೆ ಫಸ್ಟ್ ಏನಾಗ್ತಿತ್ತು, ಒಂದು ಪರ್ಟಿಕ್ಯುಲರ್ ಅಂತಂದರೆ ಕೂಪನ್ಗೆ ಅಂದರೆ ಒಂದು ಲ ಒಂದು ಕ್ರೆಡೆನ್ಷಿಯಲ್ಸ್ಗೆ ಎಷ್ಟೊಂದು ಜನ ಬೇಕಾದ್ರೆ ಇಟ್ಕೋಬೋದಾಗಿತ್ತು. ಅಂದರೆ ಎಷ್ಟೊಂದು ಜನ ಸ್ವಾಮಿಗಳದ್ದು ಡೀಟೇಲ್ಸ್ನ ಆ್ಯಡ್ ಮಾಡ್ಬೋದಾಗಿತ್ತು. ಇವಾಗ ಬರೀ ಹತ್ತೇ ಜನ ಆ್ಯಡ್ ಮಾಡೋಕ್ಕಾಗೋದು. ಅದರಿಂದ ನೀವು ಒಂದು ಹತ್ತು, ಹದಿನೈದು, ಇಪ್ಪತ್ತು ಅಥವಾ ಐವತ್ತು ಜನ ಅಂತ ಹೋಗುವಂಥ ಗ್ರೂಪ್ ಆಗಿದೆ ಸ್ವಾಮಿಗಳೇ, ನೀವೇನು ಮಾಡಿ ಅಂತಂದರೆ ಒಂದು ಇಬ್ಬರು ಮೂರು ಜನ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಅದ್ರಲ್ಲಿ ಒಂದು ಹತ್ತು ಜನ ಅಂತ ಸ್ಪ್ಲಿಟ್ ಮಾಡಿಕೊಂಡು ಪಿಲ್ಗ್ರಿಮ್ಸ್ನ ಆ್ಯಡ್ ಮಾಡಿಕೊಂಡು ಹೋಗಿ. ಶಬರಿಮಲೆಗೆ ಹೋಗುವ ಎಲ್ಲ ಭಕ್ತಾದಿಗಳಿಗೆ ಇನ್ನೊಂದೇ ಒಂದು ವಿನಂತಿ, ಅಲ್ಲಿ ಪರಿಸರ ಉಳಿಸಿ, ಪ್ಲಾಸ್ಟಿಕ್ ಬಾಟಲ್ನ ಅವಾಯ್ಡ್ ಮಾಡಿ ಸ್ವಾಮಿಗಳಲ್ಲಿ ಹೋಗ್ಬೇಕಾದ್ರೆ. ಅದಾದಮೇಲೆ ಮಕ್ಳುಗಳು ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ಜೋಪಾನ. ಅಕಸ್ಮಾತ್ ನಿಮಗೇನಾದರೂ ಅಲ್ಲಿ ತುಂಬ ನೂಕು ನುಗ್ಲಾಗಿದೆ, ರಶ್ ಆಗ್ತಿದೆ ಅಂದಾಗ ಕ್ಯೂಯಿಂದ ಆಚೆ ಬನ್ನಿ ಸ್ವಾಮಿ. ಪರವಾಗಿಲ್ಲ, ಒಂದಿನ ಲೇಟಾದ ಪರವಾಗಿಲ್ಲ, ಸ್ವಾಮಿಗಳು ಅಲ್ಲೇ ಇರ್ತಾರೆ. ನಾವು ಹದಿನೆಂಟು ಮೆಟ್ಲು ಹತ್ತಿ ದರ್ಶನ ಮಾಡೋಣ. ಯಾಕಂದರೆ ಮಕ್ಕಳು ಜೀವ ನಮ್ಮ ಕೈಲಿರುತ್ತೆ. ಹುಷಾರಾಗಿ ನೋಡ್ಕೊಂಡೋಗಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ. ನಾವು ಶಬರಿಮಲೆಗೆ ಹೊರಡ್ಬೇಕಾದ್ರೆ vlog ಮಾಡ್ತೀನಿ. ಆ ಚಾ ಅದನ್ನು ಕೂಡ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತೀನಿ ಸ್ವಾಮಿಗಳೇ. ನಮ್ಮ ಚಾನಲ್ ಹಿಂಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹಿಂಗೆ ಇರಲಿ ಸ್ವಾಮಿಗಳೇ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಆದಿತ್ತು ಅರದೆ ಮಾಡಿದ ಅಪರಾಧ ಕ್ಷಮಿಸಿ ಕಾಪಾಡಬೇಕು ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಹರಿಹರ ಸುತನ್ ಆನಂದ ಚಿತ್ತನಾಥನಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ.